ನಾಯಕತ್ವ ಫೈಟ್ ಮಧ್ಯೆ ಒಟ್ಟಿಗೆ ಸಿಎಂ ಮತ್ತು ಡಿಸಿಎಂ ಒಂದೇ ವೇದಿಕೆಯಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆಶಿ. ವೇದಿಕೆಯಲ್ಲಿ ಅಕ್ಕಪಕ್ಕವೇ ಕುಳಿತ ಇಬ್ಬರು ನಾಯಕರು. ಹನುಮಂತಪುರ ಗ್ರಾಮದಲ್ಲಿ ನಡೀತಾ ಇದೆ ಕಾರ್ಯಕ್ರಮ. ಇಬ್ಬರು ಒಂದೇ ವೇದಿಕೆಯಲ್ಲಿ ಒಟ್ಟೊಟ್ಟಿಗೆ ಕುತ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದ ಹನುಮಂತಪುರ ಆ ಗ್ರಾಮದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸಿಎಂ ಡಿಸಿಎಂ ಇಬ್ಬರು ಕೂಡ ವೇದಿಕೆಯಲ್ಲಿ ಅಕ್ಕಪಕ್ಕನೇ ಕುಳಿತುಕೊಂಡಿದ್ದಾರೆ. ಸಿಎಂ ಜೊತೆ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆಶಿ ಕೂಡ ಭಾಗಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದ ಹನುಮಂತಪುರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಾಯಕತ್ವ ಫೈಟ್ ಮಧ್ಯೆ ಒಟ್ಟಿಗೆ ಸಿಎಂ ಮತ್ತು ಡಿಸಿಎಂ ಅಕ್ಕಪಕ್ಕನೆ ಕುಳಿತುಕೊಂಡಿದ್ದಾರೆ. ವೇದಿಕೆಯಲ್ಲಿ ಅಕ್ಕಪಕ್ಕವೇ ಕುಳಿತ ಇಬ್ಬರು ನಾಯಕರು. ಸಿಎಂ ಜೊತೆ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆಶಿ ಕೂಡ ಭಾಗಿಯಾಗಿದ್ದಾರೆ. ಹನುಮಂತಪುರ ಗ್ರಾಮದಲ್ಲಿ ನಡೀತಾ ಇದೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇಬ್ಬರೂ ಕೂಡ ಜೊತೆಗೆ ಕುತ್ಕೊಂಡಿದ್ದಾರೆ. ಈಗ ಹೊರಗಡೆ ಮಾತ್ರ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದೆ. ಕಾರ್ಯಕ್ರಮದೆಲ್ಲ ಚೆನ್ನಾಗೇ ಇರ್ತಾರೆ, ಪಕ್ಕ ಪಕ್ಕದಲ್ಲೇ ಕುತ್ಕೊಳ್ತಾರೆ, ಮಾತನಾಡ್ತಾನೆ ಗುಸುಗುಸು ಅಂತ ಹೇಳಿ ಇದೆಲ್ಲ ನೋಡ್ತಾ ಇದ್ರೆ ಅವರಿಬ್ಬರ ಮಧ್ಯೆ ಏನು ನಡೀತಾನೆ ಇಲ್ವೋ, ಕಚ್ಚಾಟನೇ ಇಲ್ವೋ ಅಂತ ಹೇಳಿ ಅನ್ಸುತ್ತೆ. ಆದ್ರೆ ಹೊರಗಡೆ ಬಂದು ಹೇಳಿದ್ರೆ ಅವ್ರ ಪರವಾಗಿ ಇವರು, ಇವ್ರ ಪರವಾಗಿ ಇವರು ಮಾತನಾಡೋದೇ ಇಲ್ಲ, ಇಬ್ರು ಕೂಡ ಸೆಣಸಾಡ್ತಾ ಇರ್ತಾರೆ. ಈಗ ಹನುಮಂತಪುರ ಗ್ರಾಮದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಇಬ್ರು ಕೂಡ ಅಕ್ಕಪಕ್ಕನೇ ಕುಳಿತುಕೊಂಡಿದ್ದಾರೆ. ನಾಯಕತ್ವ ಫೈಟ್ ನಡೀತಿದೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ನಡೀತಾ ಇದೆ. ಇಬ್ಬರ ಮಧ್ಯೆ ಕೂಡ ಕೋಲ್ಡ್ ವಾರ್ ನಡೀತಾ ಇದೆ. ಈಗ ಒಂದೇ ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕ ಕುಳಿತುಕೊಂಡಿದ್ದಾರೆ. ಹಾಗಾದ್ರೆ ಮಾತನಾಡುವಂತ ಸಾಧ್ಯತೆಗಳೇನಾದ್ರೂ ಇರುತ್ತಾ ಅಂತೇಳಿ ಕೂಡ ಕಾದು ನೋಡಬೇಕಿದೆ. ಸಿಎಂ ಜೊತೆ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆಶಿ ಕೂಡ ಭಾಗಿಯಾಗಿದ್ದಾರೆ. ನಾಯಕತ್ವದ ಫೈಟ್ ಮಧ್ಯೆ ಇಬ್ರು ಒಟ್ಟಿಗೆ ಒಂದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದು ಹನುಮಂತಪುರ ಗ್ರಾಮದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮವಿದು. ವೇದಿಕೆಯಲ್ಲಿ ಅಕ್ಕಪಕ್ಕನೆ ಕುಳಿತುಕೊಂಡಿದ್ದಾರೆ ಇಬ್ಬರು ನಾಯಕರು. ಹನುಮಂತಪುರ ಗ್ರಾಮದಲ್ಲಿ ನಡೀತಾ ಇದೆ ಕಾರ್ಯಕ್ರಮ. ಈಗ ರಾಜ್ಯ ರಾಜಕೀಯದಲ್ಲಿ ಬರೀ ಕುರ್ಚಿ ಕಿತ್ತಾಟವೇ ನಡೀತಾ ಇದೆ. ಯಾರಿಗೆ ಒಲಿಯಲಿದೆ ಸಿಎಂ ಕುರ್ಚಿ ಎನ್ನುವಂತಹ ದೊಡ್ಡ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಇಬ್ರು ಮಧ್ಯೆನೂ ಕೋಲ್ಡ್ ವಾರ್ ಆಗ್ತಾ ಇದೆ. ಇದ್ರ ಮಧ್ಯೆ ಕೂಡ ಒಂದೇ ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕ ಕುಳಿತುಕೊಂಡಿದ್ದಾರೆ. ಡಿಕೆಶಿ ಬರೋದಕ್ಕೂ ಮೊದಲೇ ಗುದ್ದಲಿ ಪೂಜೆ. ಶಿಡ್ಲಘಟ್ಟದಲ್ಲಿ ವಿವಿಧ ಯೋಜನೆಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ಡಿಸಿಎಂ ಬರೋದಕ್ಕೂ ಮೊದಲೇ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಗುದ್ದಲಿ ಪೂಜೆ ನೆರವೇರಿಸಿದ ಸಿಎಂ ಸಿದ್ದರಾಮಯ್ಯ. ಡಿಕೆಶಿ ಬರ್ತಿದ್ದಂತೆ ಘೋಷಣೆ ಕೂಗಿದ್ದಾರೆ ಕಾರ್ಯಕರ್ತರು. ಡಿಕೆಶಿ ಬರೋದಕ್ಕೂ ಮುಂಚೆನೆ ಗುದ್ದಲಿ ಪೂಜೆ ಆಗಿದೆ. ಶಿಡ್ಲಘಟ್ಟದಲ್ಲಿ ವಿವಿಧ ಯೋಜನೆಗಳಿಗೆ ಚಾಲನೆಯನ್ನು ಕೂಡ ನೀಡಲಾಗಿದೆ. ಡಿಸಿಎಂ ಬರೋದಕ್ಕೂ ಮೊದಲೇ ಗುದ್ದಲಿ ಪೂಜೆ ಕಾರ್ಯ ನೆರವೇರಿದೆ. ಡಿಕೆಶಿ ಬರ್ತಾ ಇದ್ದಂತೆ ಘೋಷಣೆಯನ್ನು ಕೂಗಿದ್ದಾರೆ ಅಲ್ಲಿನ ಕಾರ್ಯಕರ್ತರು. ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಅವರು ಬರೋ ತನಕ ವೇಟ್ ಮಾಡಲಿಲ್ಲ.
ಸಿಎಂ ಸಿದ್ದರಾಮಯ್ಯ ಬಂದ ತಕ್ಷಣ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ತದನಂತರ ಡಿಕೆಶಿ ಅವರು ಬಂದಿದ್ದಾರೆ. ಡಿಕೆಶಿ ಅವರು ಬರ್ತಾ ಇದ್ದಂತೆ ಘೋಷಣೆಯನ್ನು ಕೂಗಿದ್ದಾರೆ ಅಲ್ಲಿನ ಕಾರ್ಯಕರ್ತರು. ವಿವಿಧ ಯೋಜನೆಗಳಿಗೆ ಶಿಡ್ಲಘಟ್ಟದಲ್ಲಿ ಚಾಲನೆಯನ್ನು ನೀಡಲಾಗಿದೆ. ಡಿಸಿಎಂ ಬರೋದಕ್ಕೂ ಮೊದಲೇ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಅವ್ರು ಬರೋ ತನಕ ವೇಟ್ ಮಾಡಲಿಲ್ಲ. ಸಿಎಂ ಸಿದ್ದರಾಮಯ್ಯ ಬಂದ ತಕ್ಷಣ ಗುದ್ದಲಿ ಪೂಜೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ವಿವಿಧ ಕಾರ್ಯಗಳಿಗೂ ಕೂಡ, ವಿವಿಧ ಯೋಜನೆಗಳಿಗೂ ಕೂಡ ಚಾಲನೆಯನ್ನು ಕೊಡಲಾಗಿದೆ.
ಮುಂದಿನ ಮುಖ್ಯಮಂತ್ರಿ DK Shivakumar ಅವ್ರಿಗೆ.
ಇಬ್ರು ಒಂದೇ ವೇದಿಕೆಯಲ್ಲಿ ಅಕ್ಕಪಕ್ಕ ಕುಳಿತುಕೊಂಡಿದ್ದಾರೆ. ಇಬ್ರು ಕೂಡ ಮಾತನಾಡ್ತಾ ಇದ್ದಾರೆ. ಈಗ ಡಿಕೆಶಿ ಬರೋದಕ್ಕೂ ಮುಂಚೆನೇ ಅಲ್ಲಿ ಗುದ್ದಲಿ ಕಾರ್ಯ ಕೂಡ ಚಾಲನೆಗೊಂಡಿತ್ತು. ಡಿಸಿಎಂ ಬರೋದಕ್ಕೂ ಮೊದಲೇ ಗುದ್ದಲಿ ಪೂಜೆ ಆಗಿತ್ತು. ಡಿಕೆಶಿ ಬರ್ತಾ ಇದ್ದಂತೆ ಅಲ್ಲಿನ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿದ್ದಾರೆ. ದೇವನಹಳ್ಳಿ ಬೈಪಾಸ್ನಲ್ಲಿ ಡಿಕೆಶಿಗೆ ಭರ್ಜರಿ ಸ್ವಾಗತ. ಮುಂದಿನ ಸಿಎಂ dkshivakumar ಅಂತ ಹೇಳಿ ಘೋಷಣೆಯನ್ನು ಕೂಗಿದ್ದಾರೆ. ದೇವನಹಳ್ಳಿ ಬೈಪಾಸ್ನಲ್ಲಿ ಕಾರ್ಯಕರ್ತರ ಜೈಕಾರ ಮೊಳಗಿದೆ. ಮುಂದಿನ ಸಿಎಂ dkshivakumar ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ದೇವನಹಳ್ಳಿ ಬೈಪಾಸ್ನಲ್ಲಿ ಕಾರ್ಯಕರ್ತರು ಜೈಕಾರವನ್ನ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಾರಥಿ ಅಂತ ಹೇಳಿ ಕಾರ್ಯಕರ್ತರು ಘೋಷವನ್ನ ಕೂಗಿದ್ದಾರೆ. ದೇವನಹಳ್ಳಿ ಕಾಂಗ್ರೆಸ್ ನಾಯಕರಿಂದ ಡಿಸಿಎಂಗೆ ಸನ್ಮಾನ ಕೂಡ ಆಗಿದೆ. ಶಿಡ್ಲಘಟ್ಟ ಕಾರ್ಯಕ್ರಮಕ್ಕೆ ಹೋಗ್ತಿದ್ದ ಡಿಸಿಎಂ ಡಿಕೆಶಿ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಂತಹ ದಾರಿಯಲ್ಲಿ ದೇವನಹಳ್ಳಿ ಬೈಪಾಸ್ನಲ್ಲಿ ಕಾರ್ಯಕರ್ತರು ಜೈಕಾರವನ್ನು ಹಾಕಿದ್ದಾರೆ. ಈಗ ರಾಜ್ಯ ರಾಜಕೀಯದಲ್ಲಿ ಕಿತ್ತಾಟ ನಡೀತಿದೆ, ಕುರ್ಚಿ ಕಿತ್ತಾಟ ನಡೀತಾ ಇದೆ. ಒಂದು ಕಡೆ ಡಿಕೆಶಿಗೆ ಸಪೋರ್ಟ್ ಮಾಡೋಕ್ಕೆ ಒಂದು ತಂಡ ಇದೆ, ಸಿಎಂಗೆ ಸಪೋರ್ಟ್ ಮಾಡೋದಕ್ಕೆ ಒಂದು ತಂಡ ಇದೆ. ಹೀಗಾಗಿ ಶಿಡ್ಲಘಟ್ಟ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಂತಹ ಸಂದರ್ಭದಲ್ಲಿ ರಸ್ತೆಯಲ್ಲಿ ದೇವನಹಳ್ಳಿ ಬೈಪಾಸ್ನಲ್ಲಿ ಕಾರ್ಯಕರ್ತರು ಜೈಕಾರವನ್ನು ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಾರಥಿ ಅಂತ ಹೇಳಿ ಕಾರ್ಯಕರ್ತರು ಘೋಷವನ್ನ ಕೂಗಿದ್ದಾರೆ. ಮುಂದಿನ ಸಿಎಂ dkshivakumar ಅಂತ ಹೇಳಿ ಘೋಷಣೆಯನ್ನ ಕೂಗಿದ್ದಾರೆ. ಬೈಪಾಸ್ನಲ್ಲಿ ಡಿಕೆಶಿಗೆ ಭರ್ಜರಿ ಸ್ವಾಗತವನ್ನ ಮಾಡಿದ್ದಾರೆ. ಡಿಕೆಶಿ ಕಡೆ ಒಂದು ತಂಡ ಇದೆ, ಸಿಎಂ ಸಿದ್ದರಾಮಯ್ಯನ ಕಡೆ ಒಂದು ತಂಡ ಇದೆ. ಅವ್ರಿಗೂ ಹೆಸರಲ್ಲೂ ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಡಿಕೆಶಿ ಪರವಾಗೂ ಕೂಡ ಪೂಜೆಗಳನ್ನ ಮಾಡ್ತಾರೆ. ಈಗ ಹೋಗ್ತಿರುವಂತಹ ದಾರಿಲಿ ದೇವನಹಳ್ಳಿ ಬೈಪಾಸ್ ಅಲ್ಲಿ ಕಾರ್ಯಕರ್ತರು ಜೈಕಾರವನ್ನು ಹಾಕಿದ್ದಾರೆ. ಮುಂದಿನ ಸಿಎಂ dkshivakumar ಅಂತ ಹೇಳಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ, ಅವ್ರ ಪರವೂ ಕೂಡ ಘೋಷಣೆಯನ್ನ ಕೂಗ್ತಾರೆ, ಅವ್ರ ಪರವೂ ಕೂಡ ಜೈಕಾರವನ್ನ ಹಾಕ್ತಾರೆ. ಡಿಕೆಶಿಗೂ ಕೂಡ ಹಾಗೆ ಸಪೋರ್ಟ್ ಮಾಡ್ತಾರೆ.
ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar. ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar ಮುಂದಿನ ಮುಖ್ಯಮಂತ್ರಿ dkshivakumar.